Sir, ನಾವು ಬೆಂಗಳೂರಿಂದ ಬರ್ತಾಯಿದ್ವಿ ಹಿಂಗೆ ತುಮಕೂರಿಗೆ. ಈ ಲಾರಿ ಕಂಟೈನರ್ ಬಂದ್ಬಿಟ್ಟು ರೈಟ್ ಸೈಡಲ್ಲಿ ವೇಗವಾಗಿ ಬರ್ತಾಯಿತ್ತು. ಬರ್ತಾ ಇದ್ದಾಗ ಅವ್ರಿಗೆ ಬಹುಶಃ ಅವ್ರಿಗೆ ಲಾರಿ ಅವ್ರಿಗೆ ಬ್ರೇಕ್ ಫೇಲ್ಯೂರ್ ಆಯಿತೋ ಏನಾಯಿತೋ ಮತ್ತೊಂದಾಯಿತೋ ನಮಗೆ ಗೊತ್ತಿಲ್ಲ ಕರೆಕ್ಟಾಗಿ. ಬಂದಿದ ತಕ್ಷಣ ಡಿವೈಡ್ರಿಗೆ ಹತ್ತಿ ಪಾಸ್ ಆಗಿದ್ದ ತಕ್ಷಣ ಮಿಲ್ಕ್ ವ್ಯಾನ್ಗೆ ಆ ಕಡೆಯಿಂದ ಬೆಂಗಳೂರಿಂದ ಮಿಲ್ಕ್ ವ್ಯಾನ್ ಬರ್ತಾಯಿತ್ತು. ಮಿಲ್ಕ್ ವ್ಯಾನ್ ಬರ್ತಾ ಇದ್ದಂಗೆ milk first milk van touch ಆಗಿ ಟಚ್ ಆಗಿ ಮಿಲ್ಕ್ ವ್ಯಾನ್ ಮುಂದೆ ಬಿತ್ತು. ಅದ್ರ ಹಿಂದೆ ಮಿಲ್ಕ್ ವ್ಯಾನ್ ಹಿಂದ್ಗಡೆನೇ ಕಾರ್ ಬರ್ತಾಯಿತ್ತು. ಆ ಹಿಂದ್ಗಡೆ ಭಾಗ ಭಾಗ ಏನಿದೆ ಕಂಟೈನರ್ದು ಅದು ಬಂದು ಕಾರ್ ಮೇಲೆ ಬಿದ್ದಿದೆ.
ಓಕೆ.
ಬಿದ್ದು ಅದ್ರ ಒಳಗಿರೋ ಜನಗಳು ಇದು
ಕಾರ್ನಲ್ಲಿ ಎಷ್ಟು ಜನ ಇದ್ದರು?
ಕಾರಲ್ಲಿ ನಮ್ಮ ಕಣ್ಣಾಗ ಆರು ಜನ ಇದ್ರು ಸರ್.
ಓಕೆ, ಎಲ್ಲ ಡೆತ್ ಆಗಿದ್ದಾರೆ?
ಅದು ಗೊತ್ತಿಲ್ಲ ಸರ್.
ಆ ತಾಯಿ ಮಗು ಎತ್ಕೊಂಡಿದ್ದ ಏನಾಯ್ತು?
ಅದು ಮಗು ಮಗು ಹಿಂದ್ಗಡೆ ಸೀಟಲ್ಲಿ ಆ ತಾಯಿ ಮಲಗಿಸ್ಕೊಂಡಿದ್ದಾರೆ ಮಗುನ. ಆ ಮಗು ಹಂಗೆ ಪ್ರೆಸ್ ಆಗಿದೆ, ತಾಯಿ ಜೊತೆಗೆ ಹಂಗೆ ಪ್ರೆಸ್ ಆಗಿದೆ. ಬಿದ್ದಿದ ತಕ್ಷಣ ರಭಸಕ್ಕೆ ಪ್ರೆಸ್ ಆಗಿದೆ, ಹಂಗೆ ಮಗು ಕೂಡ ಪ್ರೆಸ್ ಆಗಿದೆ ಹಂಗೆ. ಸರ್, ನಾವು ಬೆಂಗಳೂರಿಂದ ಬರ್ತಾಯಿದ್ವಿ ಹಿಂಗೆ ತುಮಕೂರಿಗೆ. ಈ ಲಾರಿ ಕಂಟೈನರ್ ಬಂದ್ಬಿಟ್ಟು ರೈಟ್ ಸೈಡಲ್ಲಿ ವೇಗವಾಗಿ ಬರ್ತಾಯಿತ್ತು. ಬರ್ತಾ ಇದ್ದಾಗ ಅವ್ರಿಗೆ ಬಹುಶಃ ಅವ್ರಿಗೆ ಲಾರಿ ಅವ್ರಿಗೆ ಬ್ರೇಕ್ ಫೇಲ್ಯೂರ್ ಆಯಿತೋ ಏನಾಯಿತೋ ಮತ್ತೊಂದಾಯಿತೋ ನಮಗೆ ಗೊತ್ತಿಲ್ಲ ಕರೆಕ್ಟಾಗಿ. ಬಂದಿದ ತಕ್ಷಣ ಡಿವೈಡ್ರಿಗೆ ಹತ್ತಿ ಪಾಸ್ ಆಗಿದ ತಕ್ಷಣ ಮಿಲ್ಕ್ ವ್ಯಾನ್ಗೆ ಆ ಕಡೆಯಿಂದ ಬೆಂಗಳೂರಿಂದ ಮಿಲ್ಕ್ ವ್ಯಾನ್ ಬರ್ತಾಯಿತ್ತು. ಮಿಲ್ಕ್ ವ್ಯಾನ್ ಬರ್ತಾ ಇದ್ದಂಗೆ milk first milk van touch ಆಗಿ ಟಚ್ ಆಗಿ ಮಿಲ್ಕ್ ವ್ಯಾನ್ ಮುಂದೆ ಬಿತ್ತು. ಅದ್ರ ಹಿಂದೆ ಮಿಲ್ಕ್ ವ್ಯಾನ್ ಹಿಂದ್ಗಡೆನೇ ಕಾರ್ ಬರ್ತಾಯಿತ್ತು. ಆ ಹಿಂದ್ಗಡೆ ಭಾಗ ಭಾಗ ಏನಿದೆ ಕಂಟೈನರ್ದು ಅದು ಬಂದು ಕಾರ್ ಮೇಲೆ ಬಿದ್ದಿದೆ.
ಓಕೆ.
ಬಿದ್ದು ಅದ್ರ ಒಳಗಿರೋ ಜನಗಳು ಇದು
ಕಾರ್ನಲ್ಲಿ ಎಷ್ಟು ಜನ ಇದ್ದರು?
ಕಾರಲ್ಲಿ ನಮ್ಮ ಕಣ್ಣಾಗ ಆರು ಜನ ಇದ್ರು ಸರ್.
ಓಕೆ, ಎಲ್ಲ ಡೆತ್ ಆಗಿದ್ದಾರೆ?
ಅದು ಗೊತ್ತಿಲ್ಲ ಸರ್.
ಆ ತಾಯಿ ಮಗು ಎತ್ಕೊಂಡಿದ್ದ ಏನಾಯ್ತು?
ಅದು ಮಗು ಮಗು ಹಿಂದ್ಗಡೆ ಸೀಟಲ್ಲಿ ಆ ತಾಯಿ ಮಲಗಿಸ್ಕೊಂಡಿದ್ದಾರೆ ಮಗುನ. ಆ ಮಗು ಹಂಗೆ ಪ್ರೆಸ್ ಆಗಿದೆ, ತಾಯಿ ಜೊತೆಗೆ ಹಂಗೆ ಪ್ರೆಸ್ ಆಗಿದೆ. ಬಿದ್ದಿದ ತಕ್ಷಣ ರಭಸಕ್ಕೆ ಪ್ರೆಸ್ ಆಗಿದೆ, ಹಂಗೆ ಮಗು ಕೂಡ ಪ್ರೆಸ್ ಆಗಿದೆ ಹಂಗೆ.